ಹಾಯ್, ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲರೂ? Welcome back to my channel. ನಾನಿವತ್ತು ತುಂಬ ಟೇಸ್ಟಿಯಾದ ಮತ್ತು ಆರೋಗ್ಯಕರವಾದ ಹಾಲು ಸಾಂಬಾರು ಮಾಡ್ತಾಯಿದ್ದೀನಿ. ಹೇಗೆ ಮಾಡೋದಂತ ನೋಡೋಣ ಬನ್ನಿ. ನಾನು ಕಾಳು ಕಡಲೆಕಾಳನ್ನ ಹುರ್ಕೊತಾ ಇದ್ದೀನಿ ಬಾಣಲಿಗೆ ಹಾಕ್ಕೊಂಡು. ಹುರ್ಕೊಂಡಿದ್ದಾದಮೇಲೆ ಈಗ ನೀರು ಕಾಯಕ್ಕೆ ಇಟ್ಕೊಂಡಿದ್ದೆ, ನೀರಿಗೆ ಹಾಕ್ತಾಯಿದ್ದೀನಿ. ಕಡಲೆಕಾಳು ಒಂದು ಅರ್ಧ ಬೆಂದಮೇಲೆ ಪಡವಲ್ಕಾಯಿ ಹಾಕ್ಕೊತೀನಿ ಸಣ್ಣಗೆ ಹಚ್ಕೊಂಡು. ನೋಡಿ, ಈಗ ಹಾಕ್ಕೊತಾ ಇದ್ದೀನಿ. ಪಡವಲ್ಕಾಯಿ ಹಾಕಿ ಅದು ಬೇಯೋಷ್ಟರಲ್ಲಿ ನಾವು ಅಷ್ಟರಲ್ಲಿ ಖಾರ ಮಾ ರುಬ್ಕೊಂಬಿಡೋಣ. ಖಾರಕ್ಕೆ ಹಸಿ ಕೊಬ್ಬರಿ ತೊಗೋಬೇಕು. ಹಸಿ ಕೊಬ್ಬರಿ ಮತ್ತು ಬೆಳ್ಳುಳ್ಳಿ, ಮೆಣಸು, ಕಾಳು ಮೆಣಸು, ಒಂದು ಐದು ಒಣಮೆಣ್ಸಿನ್ಕಾಯಿ. ಒಣಮೆಣ್ಸಿನ್ಕಾಯಿ ಆದರೂ ಹಾಕ್ಬೋದು, ಇಲ್ಲ ರೆಡ್ ಚಿಲ್ಲಿ ಪೌಡ್ರ್ ಆದರೂ ಹಾಕ್ಕೋಬೋದು. ಅಕ್ಕಿನ ನಾನು ನೆನೆಸಿಟ್ಕೊಂಡಿದ್ದೆ, ಒಂದು ಹತ್ತು ನಿಮಿಷ ಮುಂಚೆನೇ ನೆನೆಸಿಟ್ಕೊಂಡಿದ್ದೆ. ನೀವು ಅಕ್ಕಿನ ನೆನೆಸಾದ್ರೂ ಇಟ್ಕೋಬೋದು, ಇಲ್ಲ ಹುರಿದ್ಬಿಟ್ಟಾದರೂ ಹಾಕ್ಕೋಬೋದು. ಎರಡು ಥರನೂ ಮಾಡ್ಕೋಬೋದು. ನೋಡಿ, ನನಗೆ ಬೇಯಿಸಿಟ್ಕೊಂಡಿದ್ನಲ್ಲ ಕಾಳು ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ಅದೇನು ಹಾಕ್ಲೇಬೇಕಂತಿಲ್ಲ, ನಿಮ್ಗೆ ಇಷ್ಟ ಅದನ್ನ ಆಪ್ಷನ್ ಹಾಕ್ಕೊಡೋದ್ರೆ ಹಾಕ್ಕೋಬೋದು, ಬಿಡೋದ್ರೆ ಬಿಡ್ಬೋದು. ಇದ್ರಿಗೆ ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಗಸಗಸೆ ಹಾಕ್ಕೊಂಡು, ನಾನು ಹಾಕಿದ್ದು ಸ್ಕಿಪ್ಪಾಗಿದೆ ವೀಡಿಯೋ. ಗಸಗಸೆನ ಹಾಕ್ಕೋಬೇಕು. ಹಾಕ್ಕೊಂಡು ಬೇಯಿಸಿಟ್ಕೊಂಡಿರ್ತೀವಲ್ಲ ಕಾಳು ಪಡವಲ್ಕಾಯಿ, ಅದಕ್ಕೆ ಹಾಕ್ಕೊತಾ ಇದ್ದೀನಿ ಮಸಾಲೆನ. ಹಾಕಿ ಅದು ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಸ್ವಲ್ಪ ಕುದಿಸ್ಬೇಕು ಸಾಂಬಾರು. ಸ್ವಲ್ಪ ನೀರು ಹಾಕ್ಕೊಬೇಕು. ಮುದ್ದೆಗಾದರೆ ಸ್ವಲ್ಪ ಗಟ್ಟಿಯಾಗೆ ಮಾಡ್ಕೊಳ್ಳಿ, ಅನ್ನಕ್ಕಾದರೆ ಸ್ವಲ್ಪ ತೆಳ್ಳಗೆ ಮಾಡ್ಕೊಳ್ಳಿ. ಮುದ್ದೆಗೆ ತುಂಬ ಚೆನ್ನಾಗಿರುತ್ತೆ ಹಾಲು ಸಾಂಬಾರು. ಮುದ್ದೆನೇ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಅನ್ನಕ್ಕೂ ಚೆನ್ನಾಗಿರುತ್ತೆ, ಮುದ್ದೆಗೆ ಎರಡಕ್ಕೂ ಒಳ್ಳೆ ಕಾಂಬಿನೇಷನ್ ಇದು ಸಾಂಬಾರು ಅಂತಲೇ ಹೇಳ್ಬೋದು. ನೋಡಿ, ಸಾಂಬಾರೆಲ್ಲ ಚೆನ್ನಾಗಿ ಕುದ್ದಾದಮೇಲೆ ಈಗ ಲಾಸ್ಟಲ್ಲಿ ಹಾಲು ಹಾಕ್ಕೊತಾ ಇದ್ದೀನಿ. ಕೊನೆಯಲ್ಲಿ ಹಾಲು ಹಾಕ್ಕೊಂಡು ಒಂದು ಕುದಿ ಕುದಿಸ್ಬಿಟ್ಟು ಇಳಿಸ್ಕೊಂಬಿಡಿ ಸಾಕು. ಒಗ್ಗರಣೆ ಮಾಡಿ ಒಗ್ಗರಣೆಗೆ ಸಾಸಿವೆ, ಜೀರಿಗೆ, ಕರಿಬೇವು ಹಾಕ್ಕೊಳ್ಳಿ ಸಾಕು. ಹಾಕ್ಕೊಂಡು ಒಗ್ಗರಣೆ ಮಾಡ್ಕೊಳ್ಳಿ. ಮುಂಚೆ ಎಲ್ಲ ಒಗ್ಗರಣೆ ಮಾಡ್ತಾನೆ ಇರಲಿಲ್ಲ ಈ ಸಾಂಬಾರಿಗೆ ನಮ್ಮ ಅಜ್ಜಿರ ಕಾಲದಲ್ಲಿ. ಈಗ ಒಗ್ಗರಣೆ ಇಲ್ಲದೆ ಸಾಂಬಾರು ತಿನ್ನೋದೇ ಇಲ್ಲಲ್ವ, ಹಾಗಾಗಿ ಒಗ್ಗರಣೆ ಮಾಡ್ತಾಯಿದ್ದೀನಿ. ಒಗ್ಗರಣೆ ಮಾಡದೆ ತಿಂದರೆ ಇನ್ನೂ ಒಳ್ಳೇದಿದು ಆರೋಗ್ಯಕ್ಕೆ. ನಿಮ್ಮ ನೆಗಡಿ, ಕೆಮ್ಮು, ಶೀತ ಆದಾಗ ಈ ಥರ ಸಾಂಬಾರು ಮಾಡ್ಕೊಂಡು ತಿನ್ನಿ, ಭಾರಿ ಒಳ್ಳೇದು ಆರೋಗ್ಯಕ್ಕೆ. ಈಗ ನಾನು ಪಕ್ಕದಲ್ಲಿ ಮುದ್ದೆ ಮಾಡೋಣ ಅಂತ ಒಂದು ಪಾತ್ರೆ ಇಟ್ಟು ನೀರು ಹಾಕಿ ಮೇಲೆ ಸ್ವಲ್ಪ ಹಸಿಟ್ಟು ಹಾಕ್ತಾಯಿದ್ದೀನಿ, ಬೇಗ ಉಕ್ಕು ಬರುತ್ತೆ ಅಂದ್ಬಿಟ್ಟು. ನೋಡಿ, ಈಗ ಉಕ್ಕು ಬಂತು. ಈಗ ಹಸಿಟ್ಟು ಹಾಕ್ತಾಯಿದ್ದೀನಿ, ಮುದ್ದೆ ಕುದಿಡೋಣ ಅಂದ್ಬಿಟ್ಟು. ನೋಡಿ, ಹಸಿಟ್ಟು ಹಾಕಿ ಅದು ಹಸಿಟ್ಟು ಹಾಕಿದ್ಮೇಲೆ ಮೇಲೆ ಸ್ವಲ್ಪ ಹಸಿಟ್ಟು ಹಾಕಿದ್ಮೇಲೆ ಮೇಲೆ ಇನ್ನೊಂದು ಸರಿ ಈ ಥರ ಅದು ಬರಬೇಕು, ಮೇಲೆ ನೀರು ಉಕ್ಕು ಬರಬೇಕು ಅದು. ಆಗ ನಾವು ಕೋಲಲ್ಲಿ ತಿರುಗಿಸ್ಬೇಕು, ಆಗ ಚೆನ್ನಾಗಿ ಬರುತ್ತೆ ಮುದ್ದೆ. ನೋಡಿ, ಈಗ ನಾನು ಕುದಿಟ್ಬಿಟ್ಟು ಸ್ವಲ್ಪ ಹೊತ್ತು ಒಂದು ಹತ್ತು ನಿಮಿಷ, ಒಂದು ಐದು ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಬೇಯಿಸ್ಕೊಂಡು ಈಗ ತೊಳಸ್ಕೊತಾ ಇದ್ದೀನಿ. ಮುದ್ದೆ ತೊಳಸ್ಬಿಟ್ಟು ಮತ್ತೆ ಒಂದು ಐದು ನಿಮಿಷ ಇಡಬೇಕಾಗುತ್ತೆ ನಾವು ಸ್ಟವ್ ಮೇಲೆ. ಗಾಳಿ ಹಾಗಾದರೆ ಎಲ್ಲ ಒಲೆಯಲ್ಲಿ ಮಾಡ್ತಾಯಿದ್ರು, ಒಲೆ ಮೇಲೆ ತೊಳಸೋವಾಗಲೇ ಅದು ಮೇಲೆ ಕೆಳಗಡೆ ಕೆಳಗಡೆ ಮೇಲೆ ಬರ್ತಿತ್ತಲ್ಲ, ಹಂಗಾಗಿ ತೊಳಸೋವಾಗಲೇ ಚೆನ್ನಾಗಿ ಬೇಯ್ತಿತ್ತು ಮುದ್ದೆ. ಈಗ ನಾವು ಕೆಳಗಡೆ ಇಟ್ಕೊಂಡು ತೊಳಸೋದ್ರಿಂದ ಒಂದು ಐದು ನಿಮಿಷ ಮತ್ತೆ ಇಡಬೇಕಾಗುತ್ತೆ ತೊಳಸಿದ್ದಾದ್ಮೇಲೆ ಬೇಯೋಕ್ಕೆ. ಒಂದು ಐದು ನಿಮಿಷ ಬೇಯಿಸ್ಕೊಂಡು ಮತ್ತೆ ನಾನು ನೋಡಿ ಈಗ ನಾನು ಮುದ್ದೆ ಕಟ್ತಾಯಿದ್ದೀನಿ. ಈ ಥರ ಮಾಡಿ ಮುದ್ದೆ ತುಂಬ ಚೆನ್ನಾಗಿ ಬರುತ್ತೆ.
ನೋಡಿ ಸ್ನೇಹಿತರೆ, ಈಗ ನಾನು ಮುದ್ದೆನ ಚೆನ್ನಾಗಿ ನಾದು ಮುದ್ದೆ ಕಟ್ತಾಯಿದ್ದೀನಿ. ಅದು ಮುದ್ದೆನ ಚೆನ್ನಾಗಿ ಒಂದು ಮೂರು ನಾಲ್ಕು ಸರಿ ಈ ಥರ ನಾದ್ಕೋಬೇಕಾಗುತ್ತೆ. ಅವಾಗ ಚೆನ್ನಾಗಿ ಬರುತ್ತೆ ಮುದ್ದೆ, ತಿನ್ನೋಕ್ಕೂ ಚೆನ್ನಾಗಿರುತ್ತೆ ಮುದ್ದೆ. ಒಂದು ಸರಿ ನೀವು ಹಾಲು ಸಾಂಬಾರು ಮುದ್ದೆ ಮಾಡಿ ತಿಂದು ನೋಡಿ ಹೆಂಗಿರುತ್ತೆ ಟೇಸ್ಟ್ ಅಂತ ನನಗೆ ತಿಳಿಸಿ ಕಾಮೆಂಟಲ್ಲಿ. ತುಂಬ ಟೇಸ್ಟಿಯಾಗಿರುತ್ತೆ ಮತ್ತು ಆರೋಗ್ಯಕ್ಕೆ ಅಷ್ಟೇ ಒಳ್ಳೆಯದಿದು. ನಿಮ್ಗೆ ನೆಗಡಿ ಕೆಮ್ಮಿದ್ದಾಗ ಈ ಥರ ಮಾಡ್ಕೊಂಡು ತಿನ್ನಿ, ಒಳ್ಳೆಯದು. ಮಕ್ಳಿಗೂ ಅಷ್ಟೇ ಮಾಡಿಕೊಡಿ, ಭಾರಿ ಒಳ್ಳೆಯದು. ಮೆಣಸು ಬೆಳ್ಳುಳ್ಳಿ ಹಾಕಿರ್ತೀವಲ್ಲ, ತುಂಬ ಒಳ್ಳೆಯದು ಆರೋಗ್ಯಕ್ಕಿದು. ನೋಡಿ, ಈಗ ನಾನು ಮುದ್ದೆ ಎಲ್ಲ ಮಾಡಿದ್ದಾಯಿತು, ಮುದ್ದೆ ಕಟ್ತಾಯಿದ್ದೀನಿ. ನೋಡಿ ಸ್ನೇಹಿತರೆ, ಹಾಲು ಸಾಂಬಾರನ್ನ ತುಂಬ ಟೇಸ್ಟಿಯಾಗಿ ಮತ್ತು ಈಸಿಯಾಗಿ ಹೇಗೆ ಮಾಡೋದಂತ ತೋರಿಸ್ಕೊಟ್ಟಿದ್ದೀನಿ. ನೀವು ಮಾಡ್ಕೊಂಡು ತಿನ್ನಿ ಒಂದ್ಸರಿ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ. ಬಾಯ್.